ನಮಸ್ಕಾರ, ನಾನು ಸಲೀಂ. ನಿಧಾನವಾಗಿ ಹೆಜ್ಜೆಗಳ ಶಬ್ದ, ಮಳೆ, ಗಾಳಿ, ಮರು ಮರೆಯುವ ಡೊಳ್ಳಿನ ಧ್ವನಿ. ಅದು ಒಂದು ರಾತ್ರಿ. ಕಿತ್ತೂರಿನ ಆಕಾಶವೇ ರಕ್ತವರ್ಣ ತೊಟ್ಟು ನಿಂತ ರಾತ್ರಿ. ಒಬ್ಬ ಹೆಣ್ಣುಮಗಳು ರಾಣಿ ಚನ್ನಮ್ಮ ಸಾಮ್ರಾಜ್ಯದ ವಿರುದ್ಧ ನಿಂತ ರಾತ್ರಿ. ಆದರೆ ಆ ರಾತ್ರಿಯಲ್ಲಿ ನಡೆದದ್ದು ಇತಿಹಾಸದ ಪುಸ್ತಕಗಳು ಹೇಳದ ಮರೆಮಾಚಿದ ಇತಿಹಾಸ. ಪುರಾತನ ಕೆಂಪು ಮಣ್ಣಿನ ಕಿತ್ತೂರಿನ ಕೋಟೆ ಮಂದಗತಿಯಲ್ಲಿ ಕಿತ್ತೂರು ಪ್ರಕೃತಿಯ ನಡುವೆ ಬಲಿಷ್ಠ ಕೋಟೆಯಂತೆ ನಿಂತ ನಾಡು. ಆದರೆ 1824ರಲ್ಲಿ ಈ ಕೋಟೆಯ ಮೇಲೆ ಬ್ರಿಟಿಷರ ಕಣ್ಣು ಬಿದ್ದಿತು. ರಾಣಿ ಚನ್ನಮ್ಮಳು ದತ್ತುಪುತ್ರ ಶಿವಲಿಂಗಪ್ಪನನ್ನು ಒಪ್ಪಿಕೊಂಡಳೆಂದು ಪೂರ್ಣ ಕಿತ್ತೂರನ್ನು ಕೇವಲ ಒಂದು ಕಾಗದದ ಸರ್ತಿಯಿಂದ ತಮ್ಮದಾಗಿಸಬೇಕೆಂದು ಯೋಚಿಸಿದರು. ರಾಣಿ ಚನ್ನಮ್ಮನು ಸೂರ್ಯನ ಬೆಳಕಿನಲ್ಲಿ ಕತ್ತಿಯ ಹಿಡಿದ ದೃಶ್ಯ. ಭೂಮಿಯನ್ನು ಕಳೆದುಕೊಳ್ಳುವುದಕ್ಕಿಂತ ಅವಳು ಕಳೆದುಕೊಂಡಿದ್ದೇ ಗೌರವ. ಕಿತ್ತೂರಿಗೆ ಯಾರೂ ಆಳಲು ಇರಬಾರದು, ಕಿತ್ತೂರಿಗೆ ಕಿತ್ತೂರವರ ರಕ್ತ. ಅದು ರಾಣಿಯ ಮೌನದ ಪ್ರಮಾಣ ಆಗಿತ್ತು. ಕುದುರೆಗಳು ಓಡುವ ಶಬ್ದ, ಬಾಣಗಳ ವಿಜುಲು ಶಬ್ದ, ತಕ್ಷಣ ಯುದ್ಧದ ಸದ್ದು. 1824ರಲ್ಲಿ ಅಕ್ಟೋಬರ್ ಕಿತ್ತೂರಿನ ಕೋಟೆ ಉರಿಯುವ ಜ್ವಾಲೆಯಾಗಿತ್ತು. ಬ್ರಿಟಿಷ್ ಜನರಲ್ ಥ್ಯಾಕರೆಯು ಕಿತ್ತೂರಿನ ಬಾಗಿಲು ತಟ್ಟುವ ಮುನ್ನವೇ ಅವನ ಪಡೆಗಳನ್ನು ರಾಣಿ ಚನ್ನಮ್ಮ ಚೂರು ಚೂರಾಗಿ ಒಡೆದಿದ್ದಳು. ಇದು ಜಯ ಮಾತ್ರವಲ್ಲ, ಬ್ರಿಟಿಷರಿಗೆ ನೀಡಿದ ನನ್ನ ಮೊದಲ ಎಚ್ಚರಿಕೆ ಎಂದಳು. ಆದರೆ ಯುದ್ಧದಲ್ಲಿ ಕತ್ತಿಗಿಂತ ಭಯಂಕರದ್ದು ದ್ರೋಹ. ರಾಣಿಯ ಒಳಗಿನವರೇ ಕೆಲವರು ಬ್ರಿಟಿಷರೊಂದಿಗೆ ಗುಪ್ತವಾಗಿ ಕೈ ಜೋಡಿಸಿದರು. ಕೋಟೆಯ ರಹಸ್ಯ ಮಾರ್ಗಗಳು, ಕವಾಟದ ಸ್ಥಾನಗಳು ಎಲ್ಲವೂ ವಿರೋಧಿಯ ಕೈಗೆ ನೀಡಿದರು. ನವೆಂಬರ್ 1824ರಲ್ಲಿ ಮೋಸದಿಂದ ಕಿತ್ತೂರಿನ ಮೇಲೆ ಮೂರು ದಿಕ್ಕಿನಿಂದ ದಾಳಿ ಮಾಡಿದರು. ಸೈನಿಕರ ಸಂಖ್ಯೆ ಕಿತ್ತೂರು ಸೈನಿಕರ ಸಂಖ್ಯೆಗಿಂತ 10 ಪಟ್ಟು ಬ್ರಿಟಿಷರ ಸಂಖ್ಯೆ ಜಾಸ್ತಿ ಇತ್ತು. ರಾಣಿ ಯುದ್ಧದ ಮುಂಭಾಗದಲ್ಲೇ ನಿಂತಳು. ಮರಣಕ್ಕೂ ಹಿಂಜರಿಯುವುದಿಲ್ಲ. ಆಕೆಯ ಕಣ್ಣುಗಳಲ್ಲಿ ಅದೇ ಬೆಂಕಿ. ಇದೊಂದು ಯುದ್ಧವಲ್ಲ, ಇದೊಂದು ಕೊಲೆಗೈಯಲಾದ ನಾಡಿನ ಗುರುತು. ದ್ರೋಹ ಬಲಿಷ್ಠ ಕೋಟೆಯ ಬೀಗ ಮುರಿಯುತ್ತದೆ. ಕವಾಟಗಳ ರಹಸ್ಯವು ದ್ವಾರವು ಎಲ್ಲವೂ ಒಡೆದು ರಾಣಿಯನ್ನು ಬಂಧಿಸಲಾಯಿತು. ಆ ದಿನ ಕಿತ್ತೂರಿನ ಬೀದಿಗಳಲ್ಲಿ ನಡೆದದ್ದು ಯುದ್ಧವಲ್ಲ. ಸ್ತ್ರೀಯರು, ಮಕ್ಕಳು, ವೃದ್ಧರು, ಬದುಕಿದ್ದವರೆಲ್ಲ ಜೀವನ ಬ್ರಿಟಿಷರ ಕಾಲಡಿ. ಬಂಧನದಲ್ಲಿದ್ದರೂ ಆಕೆಯ ಕಣ್ಣು ಕಿತ್ತೂರು ನೋಡುತ್ತಿತ್ತು. ನನ್ನ ನಾಡು ಬಿದ್ದರೂ, ಬಾಹು ಬಿದ್ದರೂ ಬಲವಿಲ್ಲದ ಮಣ್ಣು ಆಗಬಾರದು. ಅದು ಆಕೆಯ ಮೌನದ ಸಂದೇಶವಾಗಿತ್ತು. ಕಾಲವು ಮುಂದೆ ಓಡಿದೆ, ಆದರೆ ಕಿತ್ತೂರಿನ ರಾತ್ರಿ ರಕ್ತದ ಚರಿತ್ರೆ ಇನ್ನೂ ಮಣ್ಣಿನಲ್ಲಿ ಅಡಗಿದೆ. ರಾಣಿ ಚನ್ನಮ್ಮ ಬಿದ್ದಿರಬಹುದು, ಆದರೆ ಕಿತ್ತೂರಿನ ಆತ್ಮ ಎಂದಿಗೂ ಮಣಿದಿಲ್ಲ. ಸ್ವತಂತ್ರ ಭಾರತದ ಮೊದಲ ಯೋಧೆ. ಧನ್ಯವಾದಗಳು.